ನ್ಯಾಯಾಲಯ ಸಂಕೀರ್ಣ ಕೊಡ್ಲಿಕ್ಕೆ ಹೊರಟ್ರು, ಏನೆಲ್ಲ ನಿಮ್ಮದು ಹೋರಾಟ ಆಯಿತು, ಇವತ್ತಿನ ನಿಮ್ಮ ಹೋರಾಟ ಏನು?
ಇವತ್ತಿನ ಹೋರಾಟ ಏನು ಅಂತಂದರೆ, ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ಸರ್ವೆ ನಂಬರ್ ನೂರ ಮೂವತ್ತ್ನಾಲ್ಕು ಜಾಗ ಏನಿದೆ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅರವತ್ತಾರು ಜನಕ್ಕೆ ಸ್ಯಾಂಕ್ಷನ್ ಆಗಿತ್ತು. ಅದಾದ ನಂತರ ಸುಮಾರು ರೈತರಿಗೆ ಏನು ಜಿಲ್ಲಾಧಿಕಾರಿಗಳು ಮತ್ತು ಅವ್ರ ತಂಡ ಎಲ್ಲ ಇದೆ, ಅವರೆಲ್ಲ ಸೇರಿ ಗೋಮಾಳದಲ್ಲಿರ್ತಕ್ಕಂಥ ಜಾಗಗಳನ್ನು ಕಿಮ್ಮತ್ತು ಕಟ್ಟಿಸ್ಕೊಂಡು ಸಾಗುವಳಿ ಚೀಟಿಗಳನ್ನು ವಿತರಣೆ ಮಾಡಿದರು. ಎರಡು ಸಾವಿರದ ಎಂಟರಲ್ಲಿ ನಮ್ಮ ತಹಶೀಲ್ದಾರವರು ಸುಮೋಟೋ ಕೇಸ್ ಹಾಕಿದರು. ಏನು ಜಾ ಇಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು ಸರಿಯಲ್ಲ, ಮುನ್ಸಿಪಲ್ ಕೌನ್ಸಿಲ್ ಲಿಮಿಟಿಂದ ಮೂರು ಕಿಲೋಮೀಟ್ರ್ ಒಳಗಡೆ ಇದೆ ಅಂತ. ನಾವು ಕೂಡ ಎಲ್ಲ ಅಧ್ಯಯನ ಮಾಡಿ, ನಮ್ಮ ಅಡ್ವೊಕೇಟ್ಸ್ ಕೂಡ ಎಲ್ಲ ಅಧ್ಯಯನ ಮಾಡಿದ್ರು. ಅಧ್ಯಯನ ಮಾಡಿದಾಗ ಎರಡು ಸಾವಿರದ ನಾಲ್ಕರಲ್ಲಿ ಗೆಸ್ಟೆಡ್ ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು ದೇವನಹಳ್ಳಿ ಪುರಸಭೆ ಎರಡು ಸಾವಿರದ ನಾಲ್ಕರಲ್ಲಿ ಡಿಸೆಂಬರಲ್ಲಿ ಬಂದಿರತಕ್ಕಂಥದ್ದು. ಆ ಕಾಪಿಗಳು ಕೂಡ ನಮ್ಮ ಹತ್ರ ಇದೆ. ಇದನ್ನೆಲ್ಲ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡ್ಬಂದಾಗ ಮಂಜೂರಾತಿ ಸರಿ ಇದೆ, ಎರಡು ಸಾವಿರದ ನಾಲ್ಕರಿಂದ ಮುಂಚೆ ಸಾವಿರ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಯಾವಾಗ, ಎರಡು ಸಾವಿರದ ನಾಲ್ಕು ಯಾವಾಗ, ಸೊ ಎರಡು ಸಾವಿರದ ನಾಲ್ಕು ಡಿಸೆಂಬರ್ಗಿಂತ ಮುಂಚೆ ಏನು ಗೆಸ್ಟೆಡ್ ನೋಟಿಫಿಕೇಷನ್ ಆಯಿತು, ದೇವನಹಳ್ಳಿ ಪುರಸಭೆ ಅಂತ ಅಧಿಕೃತವಾಗಿ ಅನೌನ್ಸ್ ಆಯಿತು, ಅದಕ್ಕೆ ಮುಂದೆ ಮುಂಚಿತವಾಗಿ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು ಸರಿ ಇದೆ ಅಂತಕ್ಕಂಥದ್ದನ್ನ ಜಿಲ್ಲಾಧಿಕಾರಿಗಳು ಪರಿಗಣಿಸಿ ಎಲ್ಲ ರೈತರಿಗೂ ಕೂಡ ಒಂದು ಜಾಗವನ್ನು ಸರಿ ಇದೆ ಅಂತ ಹೇಳಿದ್ರು. ಇದಾದ ನಂತರ ಏನಾಯಿತು ಏನೋ ಗೊತ್ತಿಲ್ಲ, ಜಿಲ್ಲಾ ಕೋರ್ಟ್ಗೆ ಅಂತಂದು ಸುಮಾರು ಒಂದು ಹತ್ತು ಎಕರೆನ ಇಷ್ಟ ಬಂದಂಗೆ ಹಿಂಗೆ ಹಿಂಗೆ ಹೆಂಗೆ ಬೇಕೋ ಹಂಗೆ ಸ್ಕೆಚ್ಚಲ್ಲಿ ನಮ್ಮ ತಾಲೂಕು ಆಫೀಸ್ನ ಏನು ಮಾಡಿದರು, ಸ್ಕೆಚ್ ಹಾಕ್ಬಿಟ್ಟು ಇಲ್ಲಿ ಮೆಷರ್ಮೆಂಟ್ ಮಾಡಲಿಕ್ಕೆ ಬಂದರು. ಇಲ್ಲಿರ್ತಕ್ಕಂಥವರೆಲ್ಲ ಕೂಡ ಎಲ್ಲರ ಹತ್ರ ಸಾಗುವಳಿ ಚೀಟಿ ಇದ್ದಾವೆ, ಎಲ್ಲರೂ ಇದ್ದೀವಿ ಸರ್.
ಎಷ್ಟು ಜನ ಇದ್ದಾರೆ?
ಇವ್ರು ಯಾ ಎಲ್ಲೆಲ್ಲಿ ಗುರುತು ಮಾಡಿದಾರೆ ಎಲ್ಲರಿಗೂ ಕೂಡ ಇಲ್ಲಿ ನಾವು ಸುಮಾರು ಅಲ್ಲ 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 ಸುಮಾರು ಒಂದು ಹನ್ನೆರಡು ಜನ ರೈತರದ್ದು, ಆ್ಯಕ್ ಸುಮಾರು ಹತ್ತು ಎಕರೆ ಜಾಗ.
ಎಷ್ಟು ಜನ ಎಷ್ಟು ಎಕರೆ ಜಾಗ?
ಸೊ ಆಗೇನಾಯಿತು ಅಂತಂದರೆ ನಾವೆಲ್ಲರೂ ಕೂಡ ನಾವು ಹೈಕೋರ್ಟ್ಗೆ ನಾವೆಲ್ಲನೂ ಕೂಡ ನಾವು ಸ್ಟೇ ತೆಗೆದುಕೊಂಡ್ಬಂದ್ವಿ. ಇದರಲ್ಲಿ ಈಗ ಏನಿಲ್ಲಿ ಈಗ ಮೂರು ಎಕರೆ ಚಿಲ್ಲರೆ ಇದೆ, ಇದರಲ್ಲಿ ಒಂದು ಎಕರೆ ಮಾತ್ರ ಕ್ಯಾನ್ಸಲ್ ಮಾಡಿದ್ದಾರೆ. ಏನಂತ ಕ್ಯಾನ್ಸಲ್ ಮಾಡಿದ್ದಾರೆ? ಮೂರು ಕಿಲೋಮೀಟ್ರ್ ಒಳಗಡೆ ಬರ್ತಾ ಇದೆ ಅಂತ. ಯಾವಾಗ ಮಾಡಿರ್ತಕ್ಕಂಥದ್ದು? ಹೋದ ತಿಂಗಳು. ಯಾರು ನಮ್ಮ ತಹಶೀಲ್ದಾರರು ಅಪರ ಜಿಲ್ಲಾಧಿಕಾರಿಗಳಿಗೆ ನೋಟಿಸನ್ನು ಕಳಿಸಿರ್ತಕ್ಕಂಥದ್ದು. ಈಗ ಜಸ್ಟ್ ಒಂದು ತಿಂಗಳಿಂದ ನಮ್ಮ ತಹಶೀಲ್ದಾರರು ಮೂರು ಕಿಲೋಮೀಟರ್ ಒಳಗಡೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಿಲ್ಲಾಧಿಕಾರಿಗಳು ಇಲ್ಲ ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ದಾರೆ. ಇದೆಷ್ಟು ಮಾತ್ರ ಸರಿ. ಜೊತೆಗೆ ಇವತ್ತು ನಮ್ಮ ಗಮನಕ್ಕೆ ಬಂದಿದೆ ಏನಂತ, ಇವತ್ತು ದಿನ ತಾಲೂಕು ಆಫೀಸಿಂದ ಸರ್ವೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ. ಒಂದು ವಿಚಾರ ಇವ್ರು ಯಾರಿಗೂ ಗೊತ್ತಿಲ್ಲ, ಈ ಎಲ್ಲ ಜಮೀನುಗಳು ಕೂಡ ಹೈಕೋರ್ಟ್ನಲ್ಲಿ ಸ್ಟೇ ಇದೆ. ಅವ್ರು ಬಂದು ಇವತ್ತೇನಾದ್ರು ಮೆಷರ್ಮೆಂಟ್ ಮಾಡ್ತಾರೆ ಇನ್ನೊಂದು ಮತ್ತೊಂದಂದರೆ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಯಾವ ಇಲ್ಲಿರ್ತಕ್ಕಂಥವರೆಲ್ಲ ರೈತರು, ಭೂ ಮಂಜೂರಾತಿ ಆಗಿದೆ, ಅದೇನು ಕಮಿಟಿ ಇತ್ತು, ಕಮಿಟಿ ಪ್ರಕಾರ ಕಿಮ್ಮತ್ತನ್ನು ಕಟ್ಟಿ ರೈತರು ಮಾಡಿರ್ತಕ್ಕಂಥದ್ದು. ನೂರ ಮೂವತ್ತ್ನಾಲ್ಕು ಸರ್ವೆ ನಂಬರಲ್ಲಿರ್ತಕ್ಕಂಥ ಯಾವೊಬ್ಬ ರೈತರದ್ದು ಕೂಡ ಯಾವುದೇ ಕಾರಣಕ್ಕೆ ಸರ್ಕಾರ ಯಾವುದೇ ಉದ್ದೇಶಕ್ಕೆ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಸ್ವಲ್ಪ ಮಾತಾಡಿ
ಸರ್, ಈಗ ಒಂದು ಎಕರೆ ಯಾಕೆ ಕ್ಯಾನ್ಸಲೇಷನ್ ಆಯಿತು?
ಹೇಳಕ್ಕ.
ಏನು ಹೇಳಬೇಕು, ಏನೇ ಮಾಡಿದ್ರು ಇದಕ್ಕೋಸ್ಕರ ಇದನ್ನ ನಂಬ್ಕೊಂಡು ತುಂಬ ಜನ ಇದ್ದಾರೆ. ಇದಿಲ್ಲ ಅಂದರೆ ಅವರೇ ಇರಲ್ಲ. ಇವಾಗ ಇದು ಸ ಜಮೀನು ಕಿತ್ಕೊಂಡ್ಲೇಬೇಕಾ ಇಲ್ಲ ಇವ್ರ ಪ್ರಾಣ ಕಳ್ಕೊಂಡ್ಲೇಬೇಕಾ ಅಂತ ಅವ್ರು ಡಿಸೈಡ್ ಮಾಡಬೇಕಷ್ಟೇ. ಇದು ಅನ್ಯಾಯ ಆಗ್ತೈತೆ. ಯಾವುದೇ ಕಾರಣಕ್ಕೂ ಇದನ್ನ ಆಗಕ್ಕೆ ನಾವು ಬಿಡಲ್ಲ. ಏನಾದರೂ ಸರಿನೇ, ಸತ್ರು ಸರಿನೇ, ಬದುಕಿದ್ರು ಸರಿನೇ. ಈ ತಾಯಿ, ಅಜ್ಜಿ, ವಯಸ್ಸಾಗಿರೋ ಅಜ್ಜಿ, ಇವ್ರ ಮಕ್ಕಳೇ ಸಾಯೋ ಪರಿಸ್ಥಿತಿ ಅಲ್ಲ ಅವರೇ. ಆದ್ರೂ ಇವಾಗ ಇರೋ ಇಷ್ಟಾಗ್ಲ ಜಮೀನ್ಗೋಸ್ಕರ ತುಂಬ ಜನ ಅವ್ರೆ. ಇದನ್ನೇ ಕಿತ್ಕೊಂಡ್ಮೇಲೆ ಇನ್ನು ಜನ ನಾವಿದ್ರೆ ಏನು, ಸತ್ರೆ ಏನು? ಅದು ಬಿಟ್ಟರೆ ನಮ್ಗೆ ಇನ್ಯಾವುದೂ ಇಲ್ಲ. ಕಿತ್ಕೊಂತಾರ, ನಮ್ಮನ್ನು ಸಾಯಿಸ್ತಾರ, ಅದು ಅವ್ರಿಗೆ ಸಂಬಂಧಪಟ್ಟಿರೋದು.
ನಿಮ್ದು ಎಷ್ಟಿದೆ ಅಕ್ಕ?
ನಮ್ಗೆ ಒಂದೂವರೆ ಎಕರೆ ಇದೆ. ಅದನ್ನ ಬಿಟ್ಟರೆ ಇದಕ್ಕೆ ಸುಮಾರು ಒಂದು ಐವತ್ತು ಜನ, ಈ ಒಂದೂವರೆ ಎಕರೆಗೆ ಐವತ್ತು ಜನ ವಾರಸ್ದಾರಿದ್ದಾರೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ನಮಗೆ. ನಾವು ಬದುಕಬೇಕಾ ಸಾಯ್ಬೇಕು? ಇದನ್ನ ನಂಬ್ಕೊಂಡು ಇಷ್ಟು ವರ್ಷದಿಂದ ನಾವು ಹೊಲ ಮಾಡ್ತಾ ಇದ್ವಿ. ಏಳು ವರ್ಷದಿಂದ ಹೊಲ ಮಾಡೋದನ್ನು ಕಿತ್ಕೊಂಡ್ರು ನಮ್ಗೆ. ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ವೇ ಇಲ್ಲ.
ಈಗ ಜಿಲ್ಲಾ ನ್ಯಾಯಾಲಯ, ಈಗ ನ್ಯಾಯಾಲಯ ಮಾಡೋದು ಇಲ್ಲ ಬೇರೆ ಕಡೆ ಮಾಡಿ ಅಂತ.
ದುಡಿಬೇಕು, ತಿನ್ಬೇಕು. ಬೇರೆ ಕಡೆ ಎಲ್ಲಾದ್ರೂ ಮಾಡ್ಕೊಂಡ್ಲಿ, ಸುಮಾರು ಕಡೆ ಜಾಗ ಐತೆ.
ಘೋಷಣೆ ಏನಾಗ್ತಾರೆ?
ನಾವೆಲ್ಲ ನೂರ ಮೂವತ್ನಾಲ್ಕರಲ್ಲಿರ್ತಕ್ಕಂಥ ರೈತರು ನಾವೆಲ್ಲಾನು ಕೂಡ. ಇದು ಬೇಸಿಕಲಿ ಗೋಮಾಳ ಜಮೀನಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎರಡು ಸಾವಿರದ ನಾಲ್ಕರವರೆಗೂ ಕೂಡ ಸುಮಾರು ನೂರು ಎಕರೆ ಚಿಲ್ಲರೆ ಮಂಜೂರಾಗಿರುತ್ತೆ.
ಬೈತಾ ಹಾಕ್ಕೊಂಬಿಟ್ಟಿರೋ.
ಎರಡು ಸಾವಿರದ ಹದಿನೇ ಎರಡು ಸಾವಿರದ ಎಂಟರಿಂದ ತಹಶೀಲ್ದಾರರು ಸುಮೋಟೋ ಕೇಸನ್ನ ದಾಖಲು ಮಾಡ್ಕೊಂಡಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಿಗೂ ಕೂಡ ಜಿಲ್ಲಾಧಿಕಾರಿಗಳವರೆಗೂ ಕೂಡ ಈ ಒಂದು ಕೇಸ್ ಹೋಯಿತು. ಏನಂತ, ಪುರಸಭೆ ವ್ಯಾಪ್ತಿಯಿಂದ ಲ್ಯಾಂಡ್ ಸ್ಯಾಂಕ್ಷನ್ ಆಕ್ಟ್ ಇದೆ, ಅದ್ರ ಪ್ರಕಾರ ತಪ್ಪಾಗಿ ಮಂಜೂರಾಗಿದೆ ಅಂತ. ನಾವು ಕೂಡ ಎಲ್ಲ ಹೋರಾಟಗಳನ್ನು ಮಾಡಿ ನಾವು ಕಿಮ್ಮತ್ತನ್ನು ಕಟ್ಟಿ ನಮಗೆ ಸಾಗೋಳಿ ಚೀಟಿ ಇಶ್ಯೂ ಮಾಡಿದ್ದಾರೆ, ಸ್ಯಾಂಕ್ಷನ್ ಲೆಟರ್ಸ್ ಇದೆ, ಎಲ್ಲ ಕೂಡ ಇದೆ ನಮ್ಮಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಇದೇ ನಮ್ಮ ಡಿ ಸಿ ಅವರೇನೆ ಏನು ಮಾಡಿದ್ದಾರೆ, ಇಲ್ಲ ಆರ್ಡರ್ ಆಗಿರ್ತಕ್ಕಂಥದ್ದು ಕರೆಕ್ಟ್ ಆಗಿದೆ ಅಂತಂದು ಕ್ಯಾನ್ಸಲ್ ಮಾಡಿರ್ತಕ್ಕಂಥ ಕಾಪಿಗಳು ಕೂಡ ನಮ್ಮ ಹತ್ರ ಇದೆ. ಎರಡು ಸಾವಿರದ ನಾಲ್ಕರಲ್ಲಿ ಡಿಸೆಂಬರ್ನಲ್ಲಿ ಅಧಿಕೃತವಾಗಿ ನಮ್ಮ ದೇವನಹಳ್ಳಿಯ ಪುರಸಭೆ ಆಗಿರ್ತಕ್ಕಂಥದ್ದು, ಅದ್ರ ಕಾಪಿಗಳು ಕೂಡ ನಮ್ಮ ಹತ್ರ ಇದೆ. ಎರಡು ಸಾವಿರದ ಹನ್ನೊಂದರಲ್ಲೂ ಕೂಡ ಐವತ್ತು ಸಾವಿರಕ್ಕೆ ನಮ್ಮ ದೇವನಹಳ್ಳಿ ಪುರಸಭೆಯಲ್ಲಿ ಜನಸಂಖ್ಯೆ ಇರಲಿಲ್ಲ, ಬರೀ ಇಪ್ಪತ್ತೊಂಬತ್ತು ಸಾವಿರ ಇತ್ತು. ಆ ಕಾಪಿಗಳು ಕೂಡ ನಮ್ಮ ಹತ್ರ ಇದ್ದಾವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲೇನೆ ನಮ್ಮ ಡಿ ಸಿ ಅವರು ಮಂಜೂರಾಗಿರ್ತಕ್ಕಂಥದ್ದು ಸರಿ ಇದೆ, ಪುರಸಭೆ
ಹಿಂದೆ ಹಿಂದೆ ಬರ್ರಿ.
ಇನ್ನು ಹಿಂದೆ ಬರ್ರಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರಾಣ ಬಿಟ್ಟೇವು, ಪ್ರಾಣ ಬಿಟ್ಟೇವು, ಪ್ರಾಣ ಬಿಟ್ಟೇವು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೋರ್ಟ್ ಬರ್ಲಿ, ರೈತ ಬೇಕು, ನ್ಯಾಯಾಲಯ ಬೇಕು, ನ್ಯಾಯಾಲಯ ಬೇಕು, ನ್ಯಾಯಾಲಯ ಬೇಕು. ಹಿಂದಿರೋ ಜಾಗ
ಇವ್ರದ್ದು ಯಾವುದೇ ಕಾರಣಕ್ಕೂ ಇದಾಗಿಲ್ಲ.
ಇವ್ರದ್ದು.
ಐತೆ ಗೌರಮ್ಮ ಅಂತ ಇವ್ರದ್ದು ಐತೆ, ಇವ್ರದ್ದು ಕೋರ್ಟ್ ಐತೆ, ಇವ್ರದ್ದು ಸ್ಟೇ ಐತೆ ನೋಡಿ, ಇಲ್ಲೇ ಐತೆ ಇವ್ರದ್ದು ಜಾಗ ಇದ್ರೊಳಗೆ ಐತೆ ನೋಡ್ರಿ ಗೌರಮ್ಮ.
ಇದರಲ್ಲಿ ಇದರಲ್ಲಿ
ನಾವು ಒಂದ್ಸಾರಿ ಹೈಕೋರ್ಟ್ ಇಂದ ರಿಮೈಂಡ್ ಆಗಿ ಡಿ ಸಿ ಕೋರ್ಟ್ಗೆ, ಡಿ ಸಿ ಕೋರ್ಟ್ ನಮ್ದು ಯಾವ್ದಾಗಿಲ್ಲ ಸರ್.
ರಿಮೈಂಡ್ ಯಾವ್ದಾಗಿಲ್ಲ ಇವ್ರದ್ದು, ರಿಮೈಂಡ್ ಆಗಿಲ್ಲ, ಫೈಲ್ ಆಗಿ ತಹಶೀಲ್ದಾರ್ ಆಫೀಸ್
ನೀ ಅಂತ ಹೆಂಗ್ ಹೇಳ್ತೀರಿ? ಈಗೆಲ್ಲ ರಿಮೈಂಡ್ ಆದ್ಮೇಲೆ ರಿಮೈಂಡ್ ಆಗಿ ಡಿ ಸಿ ಅವ್ರ ಮುಂದೆ ವಜಾ ಆದ್ಮೇಲೆ ಮತ್ತೆ ಎಲ್ಲಿ ಎಲ್ಲಿರ್ತದೆ?
ಇಲ್ಲ ಅವ್ರದ್ದು ಅಲ್ಲ
ಸರ್, ಆನ್ಲೈನ್ ಚೆಕ್ ಮಾಡಿ ಪೆಂಡಿಂಗ್ ತೋರಿಸ್ತಾ ಇದೆ.
ಅಲ್ಲ, ಇರ್ಲಿ ಅವ್ರ
ಇದ್ದಾಗ ಸಾಹೇಬ್ರು ಇದ್ದಾಗೆ ಫುಲ್ ಟೋಟಲ್ ಇಲ್ಲಿ ಯಾರ್ಯಾರ್ದು ಹೋಗೈತೆ ಒಂಬತ್ತು ಜನ, ಒಂಬತ್ತುವರೆ ಎಕರೆ ಟೋಟಲ್ ಫೈಲ್ಗಳು ಅವ್ರ ಕೈ ಕೊಟ್ಟಿದ್ವಿ. ಆ ಫೈಲ್ ಪರಿಶೀಲನೆ ಮಾಡಿ ಅಲ್ಲೇ ಇಟ್ಕೊಂಡಿದ್ದಾರೆ ಅವರು. ಸರಿ, ಕೋರ್ಟ್ ಸಬ್ಮಿಟ್ಟು ಮಾಡಿಲ್ಲ ಅವರು ಡಿ ಸಿ ಆಫೀಸ್ಗೆ. ಅದು ಹಂಗೆ ಇದೆ. ಅದು ಇಲ್ಲಿ ಬಂದು ಮೊನ್ನೆ ಬಂದು ಹೈಕೋರ್ಟ್ ರಿಮೈಂಡ್ ಆಗಿ ಬಂದು ಡಿ ಸಿ ಆಫೀಸ್ಗೆ ಬಂದಿರೋದು, ಅದು ಬೇರೆ ಅವ್ರದ್ದು, ಅದು ನಾಲ್ಕು ಜನದ್ದು ಅವ್ರದ್ದು ವಜಾಗ್ ಬಂದೈತೆ ಅಷ್ಟೇ. ಇಲ್ಲಿರೋರ್ದು ಯಾರ್ದು ವಜಾ ಆಗಿಲ್ಲ, ಒಬ್ರದ್ದೇನೋ ಆಗಿರ್ತದೋ ಅಲ್ಲಿ ಅವ್ರದ್ದು ಯಾರ್ದು ಆಗಿಲ್ಲ, ಈ ಜಾಗದವ್ರದ್ದು ಯಾರ್ದು ಆಗಿಲ್ಲ.
ಅದು ಈ ಜಾಗದಲ್ಲಿಲ್ಲ,
ಈ ಕಂಪ್ಲೀಟ್ ಒಂಬತ್ತುವರೆ ಎಕರೆ ಏನು ಹೇಳ್ತಾ ಇದ್ರೆ ಈ ಜಾಗದಲ್ಲಿ ಯಾರ್ದು ಆಗಿಲ್ಲ, ಹಂಗೆ ಹಂಗೆ ಐತೆ ಅದು.
ಕಂಪ್ಲೀಟ್ ಆಗಿ ಮಿಸ್ಕಮ್ಯುನಿಕೇಶನ್ ಆಗ್ತಾ ಇದೆ.
ಬಟ್ ಮಿಸ್ಗೈಡ್ ಆಗೈತೆ ಅಷ್ಟೇ
ಇದು ಗೌರ್ಮೆಂಟ್ ನೋಡಿ ಸರ್, ಕೋಡಿ ಹಾಕ್ದಿರೋ ಇಲ್ಲೇ ಜಾಗ ಅಂತ ಅವ್ರು ಹೆಂಗ್ ಹೇಳಕ್ ಆಗ್ತದೆ?
ಸರ್. ಇದು ಯಾವ್ದು ಕೋಡಿ ಆಗಿಲ್ಲ, ಕೆಲವೊಂದೆಲ್ಲ ಕೋಡಿ ಆಗಿಲ್ಲ ಸರ್.
ಅಲ್ಲ, ಅದನ್ನೇ ಹೇಳ್ತಾ ಇರೋದು. ತಗೊಳ್ಳಿ, ಪೊಸಿಷನ್ ಇರೋದು.
ಸರ್ ತೊಂಬತ್ತು ತೊಂಬತ್ತು
ಪೊಸಿಷನ್
ಆಮೇಲೆ ಆಮೇಲೆ ಆಮೇಲೆ
ಅಮ್ಮ ಒಂದ್ ನಿಮಿಷ, ಒಂದ್ ನೀವು
ಯಾರು ಮಾತಾಡ
ಅಲ್ಲ, ಇಲ್ಲಿ ಪೊಸಿಷನ್ ಇರೋದೇ ಗೊತ್ತಾಗ್ಬಿಡ್ತದೆ ಯಾರೋ.
ಸರ್. ಇದು ಸರ್, ನೀವು ಕೋರ್ಟ್ ಬೋರ್ಡ್ ಹಾಕ್ತಿದ್ರೆ ಯಾರು ಬಂದಿಲ್ಲ,
ಕೋರ್ಟ್ ಕೋರ್ಟ್ ಬೋರ್ಡ್ ಹಾಕಿದ್ರಿಂದ ಕೋರ್ಟ್
ಆಲ್ರೆಡಿ ಬೋರ್ಡ್ ಹಾಕೈತೆ, ಆಲ್ರೆಡಿ ಬೋರ್ಡ್
ಯಾರು ಬಂದಿಲ್ಲ.
ಬೋರ್ಡ್ ಹಾಕಿಂದ ಯಾರು ಏನ್ ಮಾಡ್ತಾ ಇಲ್ಲ, ಉಳುಮೆ ಮಾಡ್ತಾ ಇಲ್ಲ ಅಷ್ಟೇ.
ಹಾಕೈತೆ
ಹಾ,
ಸರ್. ಇದು ಇರಿ ಸರ್, ಈಗ ಇಲ್ಲೇನಾಗಿದೆ ಅಂದ್ರೆ ಸರ್, ಇಲ್ಲಿ ಕೋರ್ಟ್ಗೆ ಹ್ಯಾಂಡ್ ಓವರ್ ಆಗಿದೆ ಆಲ್ರೆಡಿ ಮೂರ್ ಎಕರೆ ಹದಿನೆಂಟು ಗುಂಟೆ.
ಸ್ಟೇ ಐತೆ ಈ ಜಾಗದಲ್ಲಿ, ಇವ್ರು ಸ್ಟೇ ಐತೆ ಆಯ್ತಾ, ಇದ್ರ ನೀವು ಮಾಡಂಗಿಲ್ಲ ಅಷ್ಟೇ. ಕಂಟೆಂಟ್ ಆಫ್ ಕೋರ್ಟ್
ಇವ್ರದ್ದು ಇಲ್ಲ. ಈಗ ಹ್ಯಾಂಡ್ ಓವರ್ ಆದ್ಮೇಲೆ ಎಲ್ಲೈತೆ ಒಂದ್ ಮಾಡ್ತೀವಿ, ಒಂದ್ ನಿಮಿಷ ಇರಿ ಸರ್.
ಅಷ್ಟೇ ತಂದವ್ರಲ್ಲ ಸರ್.
ಹ್ಯಾಂಡ್ ಓವರ್ ಆಗಿದೆ ಎಂಟೈರ್ ಒಂಬತ್ತು ಎಕರೆ ಮೂವತ್ತೆಂಟು ಗುಂಟೆ ಆರ್ ಟಿ ಸಿ ಆಗಿದೆ ಕೋರ್ಟ್ ಕೋರ್ಟ್ ಹೆಸರಿಗೆ. ನೀವು ಮಾಡಿ ಸರ್, ಅವ್ರದ್ದು ಬೇಕಾದ್ರೆ ಕೋರ್ಟ್ ಬಂದು ಏನೋ ಮಾಡ್ಕೊಂಬರ್ಲಿ, ನಮ್ಗೇನು.
ಸರ್, ಈಗ ಸರ್, ಈ ಸರ್ವೆ ಮಾಡೋದಕ್ಕೆ ಸ್ಟೇ ಇದೆ ಅದು ಕೊಡಿ ಕೊಡಿ ಅಂತ ಹೇಳಿ.
ಸರ್ವೆ ಮಾಡಕ್ ಸ್ಟೇ ಅಲ್ಲ ಅಣ್ಣ, ಭೂಮಿ ಮೇಲೆ ಸ್ಟೇ ಕೊಟ್ಟಿರೋದು.
ಸರ್ವೆ ಮಾಡೋದಕ್ಕೆ ಏನಾದ್ರು ಸ್ಟೇ ಇದ್ರೆ ಅದು ನೋಡಿ, ಇಲ್ಲ ಅಂದ್ರೆ.
ಒಬ್ಬರದೇ ವಜಾ ಆಗಿರೋದು ಅವ್ರದ್ದು, ಯಾರ್ದು ವಜಾ ಆಗಿಲ್ಲ.
ಸ್ಟೇ ಐತೆ, ಮಿಕ್ಕಿ ಕಂಟಿನ್ಯೂ ಐತೆ, ಸ್ಟೇ ಕಂಟಿನ್ಯೂ ಐತೆ, ಮಾಡಂಗಿಲ್ಲ.
ಬೊಮ್ಮರ್ದ ಕುಣಿತಲ್ಲ ಸರ್, ಬೊಮ್ಮರ್ದ ತಗೊಂಬದೈತಲ್ಲ ಸರ್, ಬೊಮ್ಮರಿಂದ ಎಲ್ಲಿಗೆ ಬಂದಿದ್ರಲ್ಲ ಸರ್, ಎಲ್ಲಾರ್ದು ಒಂದೇ ನ್ಯಾಯ ಸರ್.
ನಿಮ್ಮ ಆಸ್ತಿಗಳ ಇದನ್ನು ಕೊಡ್ರಿ.
ಸರ್, ನೀವು ಬೊಮ್ಮವ್ರ ಆರಾಮ ಮಾಡ್ಕೊಂಬೋದಾಯ್ತಲ್ಲ ಸರ್, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ ಸರ್. ನಮ್ಗೇನ್ ಸರ್, ನಮ್ಮ ಹೊಟ್ಟೆ ಮೇಲೆ ಏನ್ ಕೊಡ್ತೀರಾ ಸರ್? ಹಾ, ನಮ್ ಜಾಗ ಬಂದು ನಾವು ಕೇಳ್ತಾ ಇದ್ದೀರಿ.
ಇರ್ರಿ, ನಾವು ತಾನೇ ರೈತರ ಮಕ್ಕಳು ತಾನೇ ನೀವು. ರೈತರ ಮಕ್ಕಳೇ ನೀವು, ನಾವು ಓದಿದ್ದೀರಿ. ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕಷ್ಟ ಬಿದ್ದು ನಿಮ್ಮನ್ನು ಸಾಕಿ ಲಾವ್ ಮಾಡಿದ್ರ ನಿಮ್ಮನ್ನ.
ಬೇಕಾ ಇಲ್ಲ ಇಷ್ಟು ಜನ ರೈತರನ್ನ ಸಾಯಿಸ್ಬೇಕು ಅಂತ ಅವ್ರ.
ಅಲ್ಲ, ಒಂದ್ ನಿಮಿಷ, ಒಂಬತ್ತು ಎಕರೆ ಈ ಕಡೆ ನಿಮ್ಗೆ ಯಾಕೆ? ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಕೋರ್ಟ್ ಕೊಟ್ಬಿಟ್ಟಿದ್ರೆ ಸರ್ ಈಗಿನ ಪಾಣಿ ಸರ್. ಏ ಪಾಣಿ ಕೊಡಪ್ಪ ಇಲ್ಲಿ. ಅಲ್ಲ, ಸ್ಟೇ ಅಲ್ಲ.
ರೆಪ್ರೆಸೆಂಟೇಷನ್ ಕೊಡಿ ಆಯ್ತಾ? ಇವರು ಇವರು ಇಲ್ಲ ಅಂದ್ರೆ ಇವ್ರ ಮೇಲೆ ಮೇಲಧಿಕಾರಿಗಳು ಕೂಡ ಇರ್ತಾರೆ ಆಯ್ತಾ? ಅವರು ಕೂಡ ರೆಪ್ರೆಸೆಂಟೇಷನ್ ಕೊಡಿ. ಈಗ ಹದ್ಬಸ್ ರಸ್ತೆ ಮಾಡ್ತಾ ಇರೋದು, ಜಮೀನೇನು ತಗೊಂಡೋಗಿ ಎಲ್ಲೋ ಬೇರೆ ಕಡೆ ಹೋಗ್ತಿಲ್ಲ ಆಯ್ತಾ? ಬಾಟಲ್ ನೆಕ್ ಮಾಡಬೇಡಿ ನೀವು. ಅದೇನಿದೆ ರೆಪ್ರೆಸೆಂಟೇಷನ್ ಕೊಡಿ. ಇವರು ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಎ ಸಿ ಇದ್ದಾರೆ, ಡಿ ಸಿ ಇದ್ದಾರೆ, ಎಲ್ಲರಿಗೂ ಕೂಡ ನೀವು ಕ್ರಮ ತಗೊಳಕ್ ಮಾಡಿ ಆಯ್ತಾ? ಸ್ಟಾಪ್ ಮಾಡ್ತಾನೆ ಅದಕ್ಕೇನಂತ ಹೋಗ್ಬನ್ನಿ. ಇಲ್ಲಿಂದ ವೇಸ್ಟ್ ಆಫ್ ಟೈಮ್ ಈಗ ಆಯ್ತಾ? ನೀವು ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇವ್ರಿಗೆ ಫೋನ್ ಮಾಡಲಿ, ಇಲ್ಲ ಸ್ಟಾಪ್ ಮಾಡಲಿ ಅಂದ್ರೆ ಇವ್ರು ಸ್ಟಾಪ್ ಮಾಡ್ತಾರೆ. ನಡ್ರಿ ಈಗ ಮಾಡಿ. ಹಾಂ.
ಅಣ್ಣ, ಒಂದು ನಿಮಿಷ ಇರೋಣ, ಮಾತಾಡ್ತಾರೆ.
ಹಾಂ, ಅಷ್ಟು ಮಾಡಿ, ಅಷ್ಟು ಮಾಡಿ, ನಡ್ರಿ ನಡ್ರಿ. ನೀವು ವರ್ಕ್ ಸ್ಟಾರ್ಟ್ ಮಾಡೋದು
ವರ್ಕ್ ಸ್ಟಾರ್ಟ್ ಮಾಡ್ತಾ
ನಾವು ಅರವತ್ತು ವರ್ಷದಿಂದ ಈ ಜಾಗದಾಗ ಇದ್ದೀವಿ. ಈ ಜಾಗ ಬಿಟ್ಟರೆ ನಾವು ಬೇರೆ ಜಾಗ ಎಲ್ಲಿ ಇಲ್ಲ. ಇದೇ ನಮಗೆ ಬೇಕು. ಇದ್ರಾಗೆ ನಾವು ಸಾಯಬೇಕು. ಹಾಂ, ನಮ್ಮ ಮಕ್ಕಳು ಮರೆಲ್ಲ ಹಾಸ್ಪಿಟ್ಲ್ಗಾಗ ಈ ಮೂರು ಜನ ಅವ್ರು. ಇವಾಗ ದುಡ್ಡು ಖರ್ಚು ಮಾಡೋಕೆ ದುಡ್ಡಿಲ್ಲ. ನಮಗೆ ಕೋರ್ಟ್ ಕೋರ್ಟ್ ಅಂತ ಹೇಳ್ತಾ ಇದ್ದು ನಾವೆಲ್ಲಿಗೆ ಹೋಗೋಣ?
ಈ ಜಮೀನ್ ಬಿಟ್ರೆ ಇನ್ಯಾವ್ದಿದೆ ನಿಮ್ಗೆ? ಏನ್ ಮಾಡ್ತೀರಾ ಮುಂದೆ?
ಯಾವ್ದಿಲ್ಲ ಸರ್.
ನಿಧಾನಕ್ಕೆ ಮಾತಾಡಮ್ಮ. ಇದ್ ಬಿಟ್ರೆ ಇನ್ಯಾವ್ದು ಇಲ್ಲ ಸರ್ ನಮ್ಗೆ. ಇರೋದೇ ಇದೊಂದು. ಇದ್ರಿಂದ ಎಲ್ಲ ಸಾಯೋವ್ರೆ ಹೊರತು ಬದುಕೋರು ಯಾರು ಇಲ್ಲ.
ಇವಾಗ ಇಬ್ಬರು ಹಾಸ್ಪಿಟ್ಲಾಗ ಇವಾಗ ನಾಳೆ ಅಂತಾರ ಹಿಂಗವ್ರೆ. ಅವ್ರನ್ನ ಮಾತ್ರ ನಾವು ಹೆಂಗೆ ನೋಡ್ಕೊಂಬೇಕು ಹೇಳ್ರಿ ಸರ್? ನಮ್ಗೆ ಯಾವ್ದದ ದುಡಿಯೋದಕ್ಕೆ ಸಂಪಾದನೆ ಮಾಡೋದಕ್ಕೆ ಏನಿಲ್ಲ. ಇದು ಬಿಟ್ಟರೆ ನಾವು ಎಲ್ಲಿ ಹೋಗಲ್ಲ. ಇದು ಬೇಕೇ ಬೇಕು ನಮ್ಗೆ.
ಏನ್ ಹೇಳ್ತೀರಾ ನೀವು?
ಏನು ಹೇಳೋದು, ಈ ಜಾಗ ನಮಗೆ ಬೇಕು ಅಷ್ಟೇ. ನಮ್ಮ ಹೆಸರು ಪಿಳ್ಳಮ್ಮ.